ನಿಮ್ಮ ರಾತ್ರಿ ಎಂಟು ಗಂಟೆ ಆಗದ. ಮತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ತೋರಿಸ್ತೀನಿ. ನಡೀತದಲ್ರಿ ವಿಡಿಯೋ ಮಾಡಿದ್ರೆ? ಅದೇ ಹೊಸ ಮತ್ತು ನಮ್ಮ ಮನೆಯೊಳಗೆ ಹೊಸವಾಗಿ ಮತ್ತು ಹೊಸ ಪರಿಚಯ ನಿಮ್ಗೆ. ಅವ್ರು ಆಮೇಲೆ ಮಾಡ್ಕೊಡ್ತಾರೆ ಪರಿಚಯ ನಮ್ಮ ಮನೆಯವ್ರು ಬಂದಮೇಲೆ. ಒಂದು ಸ್ವಲ್ಪ ಕೆಲಸ ಇದೆ ಅವ್ರ ಕಡೆ, ಮತ್ತು ಅದು ಏನೇನು ಅವ್ರಿಗೆ ಏನು ಕೆಲಸ ಇದೆ ಅದೆಲ್ಲ ಹೇಳ್ತೀನಿ ನಮ್ಮ ಮನೆಯವ್ರು ಬರೋ ತನಕ. ಈಗ ಬರೋರು ಇದ್ದಾರೆ, ಫೋನ್ ಮಾಡಿದರು. ಮತ್ತು ಚೂಡ ಅದು ಚೆನ್ನಾಗಿತ್ತು ರೀ, ತಗೊಳ್ಳಿಲ್ಲ ನೀವು?
ಚೆನ್ನಾಗಿದೆ. ಇಲ್ಲ, ತೊಗೊಂಡಿದ್ದೀನಿ.
ಆಯ್ತಾಯ್ತು. ಆಮೇಲೆ ಒಂದು ಸ್ವಲ್ಪ ಅಲ್ಲೇ ಬಾವಿ ಕಡೆ ಎಲ್ಲ ನಿಮ್ಗೆ ತೋರಿಸ್ತೀನಿ ಏನು ಕೆಲಸ ಇದೆ ಅಂತ. ಈ ಕಡೆಯಿಂದ ಬರ್ತೀರಾ?
ಸರಿ.
ಶಂಭು, ಏನೇನು ಕೆಲಸ ಗೊತ್ತಲ್ಲ ನಿಮ್ಗೆ? ನಿಂಗೆ ಗೊತ್ತಲ್ಲ ಏನೇನು ಕೆಲಸ? ಈ ಕಡೆ ಒಳಗಡೆ ನೋಡಿಲ್ಲ ನೀವು ಆ ದಿನ?
ಇಲ್ಲ, ಒಳಗಡೆ ಬರೋಕ್ಕಾಗಲಿಲ್ಲ, ಜಸ್ಟ್ ಇಲ್ಲಷ್ಟೇ ಇತ್ತು.
ಅದೇ ಅದೇ ಅಲ್ಲೇ ಮಾತಾಡ್ಕೊತ ನಾವು ನಿಂತಿದ್ವಲ್ಲ ಅವಾಗ ಅಷ್ಟೇ.
ಹೌದು.
ಮಳೆ ಬರ್ತಾ ಇದೆ. ಇದು ಏನು ಇದಿದೆ ಅಲ್ರಿ, ಇದು ಇದಕ್ಕೆಲ್ಲ ಪೇಂಟ್ ಮಾಡೋದಿದೆ ರೀ ಇದು.
ಇದಕ್ಕೆ ಹ್ಞೂ
ಹ್ಞೂ ಇದು ಆಮೇಲೆ ಇದೆಲ್ಲ ಅದು ಹುಂಜ ಇದೆ ಅದು. ಆಮೇಲೆ ಅಲ್ಲೆಲ್ಲ ಒಲೆ ಇದೆ ರೀ, ಒಲೆಗೆಲ್ಲ ಡಿಸೈನು ಆ ಥರ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಹೊರಗಡೆ ಒಂದು ದೃಷ್ಟಿಗೊಂಬೆ ಬಂದು ತೋರಿಸ್ತೀನಿ.
ಹಾಂ,
ಇಲ್ಲಿ ಕಾಣಿಸುತ್ತೆ ನಿಮಗೆ, ಅಲ್ಲಿದೆ. ನಾ ಮೇಲಿನ ಲೈಟ್ ಹಸ್ ಬರ್ತೀವಿ.
ಏನು ಅನಿಸ್ತು?
ಅದೇ ರೀ, ಅದಕ್ಕೆ ಸ್ವಲ್ಪ ಬಣ್ಣ ಮಾಡ್ಬೇಕ್ರಿ. ನಿಧಾನಕ್ಕೆ ರೀ, ಅಲ್ಲಿ ಗಟ್ಟಿ ಕಾಲಿಡ್ರಿ.
ಹೌದು ಹೌದು.
ಹ್ಞೂ ಅಲ್ಲಿ ಅಲ್ಲಿ
ಹಾಂ, ಮೇಲೆ ಇದೆ.
ಹಾಂ
ಹಾಂ, ತೆಗಿಯೋಕೆ ಬರ್ತದೆ ಇಲ್ಲ?
ತೆಗಿಲಿಕ್ಕೆ ಬರ್ತದ್ರಿ. ಅದಕ್ಕೆ ನಟ್ಟಿದೆ, ಅದು ನಟ್ ಬೋಲ್ಟ್ ತೆಗೆದ್ವಿ ಅಂದ್ರೆ ಬರ್ತದೆ.
ಸರಿ,
ಅದಕ್ಕೆ ಸ್ವಲ್ಪ ಎಲ್ಲ ಚೆನ್ನಾಗಿ ಕಲರ್ ಮಾಡಿಕೊಡೋದು.
ಮಾಡ್ತೀನಿ.
ಬನ್ನಿ ಒಳಗಡೆ. ಆ ಸೊಳ್ಳೆ ಒಂದು ಬರ್ತದೆ ಅಂತ ಹೇಳಿ.
ಹೌದು, ಅದು ಟೆರಕೋಟದಲ್ಲಿ ಇದೆ ಅಲ್ರಿ ಅದು. ಅದೇನೇ ಹುಂಜ ಮತ್ತು ಅದೇನಿದೆ ತೋರಿಸಿದ್ರ ನೀವು ಗೊಂಬೆಗಳು, ಅದೆಲ್ಲ ಟೆರಕೋಟದಲ್ಲಿ ಇದೆ.
ಹಾಂ ಹಾಂ
ಅದು ನೀವು
ಅಲ್ಲ, ಟೆರಕೋಟದಲ್ಲಿ ಇಲ್ಲ ಅದು. ಅದು ಗಡಿಗೆ, ಮಣ್ಣಿನ ಗಡಿಗೆ ಮಾಡ್ತಾರಲ್ಲ, ಅದೇ ಇದೆ ಅದು.
ಹ್ಞೂ ಹ್ಞೂ
ಇದಕ್ಕೆ ಈಗ ಹುಂಜಕ್ಕೆ ಯಾವ್ದು ಇರ್ತದಲ್ಲ, ನೀವು ಹೆಂಗೆ ಮಾಡ್ತೀರಾ?
ರಿಯಲಿಸ್ಟಿಕ್.
ಹಾಂ, ಆ ರೀತಿ ಮಾಡಿದರೆ.
ಹಾಂ, ಆ್ಯಕ್ಚುಲಿ ಅದು ಏನು ಸ್ಟೈಲ್ ಇದೆ ಅಲ್ರಿ ಅದು, ಆ ಟೆರಕೋಟ ಸ್ಟೈಲ್ ಇದೆ ಅದು, ರಿಯಲಿಸ್ಟಿಕ್ ಸ್ಟೈಲ್ ಇಲ್ಲ ಅದು.
ಹಾಂ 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 ಅದೇ ಅದೇ. ಇಲ್ಲ ಇಲ್ಲ, ಹಾಂ ಹಾಂ
ಸೊ ಅದಕ್ಕೆ ನೀವು ರಿಯಲಿಸ್ಟಿಕ್ ಮಾಡಿದ್ರೆ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ.
ಅದೇ ಅದೇ ಅದೇ. ಅಂದರೆ ನಿಮಗೆ ಯಾವ ಸರಿ ಅನ್ಸ್ತದೆ ನೋಡಿ. ನಮ್ಮ ವಿಡಿಯೋ ಒಳಗೂ ನಮಗೆ ಅದು ವಿಡಿಯೋ ಸಲುವಾಗಿ ಬೇಕಾಗಿದೆ.
ಹಾಂ
ಆಮೇಲೆ ಅಲ್ಲಿ ಇಡ್ತೀವಿ ನಾವು, ಹಾಗೆ ಶೋನು ಇಡೋರು ಇದ್ದೀವಿ.
ಹೌದು, ಓಕೆ,
ಅಂದರೆ ಈಗ ಇಟ್ಟ ಮೇಲೆ ಯಾವ ಥರ ಬನ್ನಿ ಒಳಗಡೆ, ಮಳೆ ಒಳಗೆ ಸುಮ್ಮನೆ ಪಾಪ. ಇಲ್ಲಾಂದ್ರೆ ನೋ ಇನ್ನೊಂದು ಸ್ವಲ್ಪ ನೋಡ್ತೀರೇನೇನು?
ನೋಡ್ತೀನಿ.
ಹಾಂ, ಲೈಟ್ ಒಂದು ಸ್ವಲ್ಪ ಹಚ್ಚಿ ಕೊಡ್ತೀನಿ ರೀ, ಬೆಳಕಿದೆ ಅಂತ.
ಇಲ್ಲ ಬಿಡ್ರಿ ಪರವಾಗಿಲ್ಲ.
ಅದೇ ಮುಂಚೆ ಹೆಂಗಿದೆ ಅಲ್ರಿ ಹಾಗೆ ಇದೆ, ನಾವು ಏನು ಮಾಡಿಲ್ಲ ಅದು.
ಅದೇ ಅದು ಸಿಂಗಲ್ ಕಲರ್ದಲ್ಲಿ ಬಂದ್ಬಿಡ್ತದೆ ರೀ, ಟೆರಕೋಟದಲ್ಲಿ ಆ ಕಲರ್ದಲ್ಲಿ ಬಂದ್ಬಿಡ್ತದೆ ಅದು.
ಹೌದಾ?
ಹಾಂ, ಈ ಕಲರ್ ಇದೆಯಲ್ಲ, ಈ ಹಾಂ ಈ ಬ್ರಿಕ್ ಕಲರ್ ಇದೆಯಲ್ಲ ರೀ, ಈ ಕಲರ್ನಲ್ಲೇ ಅವು ಬರೋದ್ರಿ ಅವೆಲ್ಲ.
ಅಂದರೆ ಟೆರಾಕೋಟ ಅಂತಂದರೆ ಇದು ಇದು ನಾವು ಹಚ್ಚಿದ್ದೀವಿ. ಹಾಂ, ಹೌದಾ?
ಹಾಂ,
ಇದು ಮಣ್ಣಿಂದ ಕಲರ್ ಅಲ್ಲ, ಮಣ್ಣು ಅದೇ ಮಣ್ಣಿಂದನೇ ಮಾಡಿರ್ತಾರಲ್ಲ.
ಅದೇ ರೀ, ಬಟ್ ಕಲರ್ ಏನಿದೆ ಅಲ್ರಿ, ಈ ರೀತಿ ಕಲರ್ಸ್ ಮಾಡಿರ್ತಾರೆ ಅದನ್ನು.
ಹಾಂ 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 ಓಕೆ ಓಕೆ.
ಹ್ಞೂ
ಅವ್ರು ಆಮೇಲೆ ಹಚ್ಚಿರ್ತಾರೇನ್ರಿ ಮೇಲೆ?
ಹೌದು ಹೌದು ಹೌದು.
ಇದೆಲ್ಲ ಇದಕ್ಕೆಲ್ಲ ಹಚ್ಚಿದಾರ್ರಿ ಈಗ? ಇದಕ್ಕೆಲ್ಲ ಹಚ್ಚಿದ್ದೇ ಇದೇನ್ರಿ?
ಹಾಂ, ಹಚ್ಚಿದ್ದಿದ್ದೀರಿ ಅದು.
ಹೌದಾ?
ಹೌದು
ನಾವು ಹಿಂಗೆ ಮಣ್ಣು ಇದೆ ಅಂತ ಇದ್ದೀನಿ ಇದು.
ಇಲ್ಲ ಇಲ್ಲ, ಹಚ್ಚಿದ್ದಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ಟೆರಕೋಟ ಮಣ್ಣು ಇರ್ತದಲ್ಲ, ಅದರಿಂದ ಮಾಡಿರ್ಬೋದು.
ಹಾಂ ಹಾಂ ಓಕೆ ಓಕೆ.
ಈ ಕಡೆ ನಮ್ಮ ಜೈಪುರ್ ಸೈಡೆಲ್ಲ ಹೋದ ನಂತರ ನಾವು ಇವೇ ಸಿಂಗಲ್ ಕಲರ್ನಲ್ಲೇ ಹೆಚ್ಚು ಕಾಣಿಸೋದು.
ಹಾಂ ಹಾಂ ಓಕೆ ಓಕೆ ಅಂದರೆ ಇದಕ್ಕೇನು ಕಲರ್ ಮಾಡಿಸೋದು ಬೇಡ ಅಂತ ಇದ್ದೀರಾ?
ಕಲರ್ ಮಾಡಿಸೋ ಸಿಂಗಲ್ ಕಲರ್ನೇ ಮಾಡಬೇಕು.
ರಾಜಸ್ಥಾನದಿಂದ ಹಾಂ ಅವರು ಬಂದಿದ್ದಾರೆ ರೀ.
ರಾಜಸ್ಥಾನ ಸ್ಟೈಲ್. ಹ್ಞೂ
ಅದಕ್ಕೆ ಎರಡು ಮೂರು ದಿನ ಆಯಿತು, ಅದೇ ಕೆಲಸ ಆಯ್ತು ರೀ.
ಹೌದಲ್ರಿ?
ಇದೇ ಇನ್ನೂ ಪೂಜೆ ಅದು ಏನು ಮಾಡಿಲ್ಲ ರೀ, ಸುಮ್ಮನೆ ಹಾಗೆ ಇದು ಮಾಡ್ಕೊಂಡಿದ್ದೀವಿ ರೀ.
ಹೌದೌದು
ನೋಡಿ ಒಳಗಡೆ ನೋಡ್ಕೊಂಡು ಬನ್ನಿ.
ಹೌದು. ಮೆಡಿಕಲ್ ಎಕ್ಸಾಮ್ ಫಿಟ್ನೆಸ್
ಇದು ಫಿಟ್ನೆಸ್.
ಓಕೆ ಓಕೆ, ಇಲ್ಲೇ ನೋಡಿ, ಇಲ್ಲೇ ಬನ್ನಿ.
ಅವರು.
ಅದೇ ನಾವು ನಾವು ನಿಮ್ಗೆ ಹೇಳಿದ್ವಲ್ಲ, ಅಲ್ಲೆಲ್ಲ ನಂಬರ್ ಹಾಕ್ಸ್ಕೊಂಡ್ಬಂದ್ರಿ.
ರೈಟ್ ರೈಟ್ ಹಾಂ ಹಾಂ
ನೀವು ನೆಕ್ಸ್ಟ್ ಡೇನು ಬಂದು ಮಾಡಿಸ್ಕೊಂಡಿದ್ರಲ್ಲ.
ಹೌದು ಹೌದು.
ಹಾಂ.
ನಮ್ಮ ನೋಡಿದ ತಕ್ಷಣ ಸ್ವಲ್ಪ ಪ್ರಾಬ್ಲಮ್.
ಅದೇ ನಿಮಗೆ ಮೆಮೊರಿ ಪವರ್.
ಏನೋ ಸ್ಪೋರ್ಟ್ಸ್ ಸಲುವಾಗಿ ಏನೋ.
ಬಾಕ್ಸಿಂಗ್ ನ್ಯಾಷನಲ್ ಹೋಗಿದ್ದಾರೆ ಅವರು.
ಹಾಂ ಹಾಂ.
ಓಕೆ ರೀ, ನೋಡಿದ್ರ ಹಿಂಗಿರ್ತದ ನೋಡಿ. ಓಕೆ ರೀ, ಚೆನ್ನಾಗಾಯ್ತು. ಬನ್ನಿ ಒಳಗಡೆ ಬರ್ರಿ.
ಮತ್ತೆ
ಹೌದು
ಅದೇ ಆಮೇಲೆ ಅಪ್ಪಗೂ ನೋಡ್ಯಾರಂತ ಅವ್ರ, ಅಪ್ಪಗೂ ನೋಡ್ಯಾರಂತ ಹಾಸ್ಪಿಟಲ್ದಾಗ.
ಹಾ?
ನಾವು
ಹೌದು.
ಸಿವಿಲ್ ಹಾಸ್ಪಿಟಲ್ ಜಸ್ಟ್ ರೀಸೆಂಟಾಗಿ ಒಂದು ಹತ್ತು ದಿನ ಆಗಿರ್ಬೋದು ಅಷ್ಟೇ.
ಪೀಡಿಯಾಟ್ರಿಕ್ಸ್ ಇದ್ದಾಗ ಬಂದಿದ್ರು. ಅವ್ರ ಮಗಳೆಲ್ಲ ಕರ್ಕೊಂಡು ಬಂದಿದ್ರು.
ಹ್ಮ್
ನಮ್ಮ ಮಗಳು ಇದಕ್ಕೆ ಹೋಗ್ತಾ ಇದ್ರು, ನ್ಯಾಷನಲ್ ಸ್ಪೋರ್ಟ್ಸ್ ಹೋಗ್ತಾ ಇದ್ರು, ಫಿಟ್ನೆಸ್ ಬ್ಯಾಂಕ್ ಹೋಗಿದ್ರು.
ಹಾ. ಓಕೆ,
ನೋಡಿ ಚೆನ್ನಾಗಾಯ್ತು ಬಿಡಿ. ಅರೇ ಬನ್ನಿ ನೋಡಿ, ಅವ್ರಿಗೆ ಚೆನ್ನಾಗಿ ಅನ್ಸಿದೆ, ಇಷ್ಟ ಆಗಿದೆ ಅಂತ.
ಹ್ಮ್.
ಚೆನ್ನಾಗಾಯ್ತು. ನಮಗೆ ಮತ್ತೆ ಅಲ್ಲಿ ಮತ್ತೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ.
ಬಟ್ ಭಾಳ ಎಕ್ಸ್ಪೆನ್ಸಿವ್ ಇದೆ.
ಅಂದ್ರೆ ರೀ, ಇದು ನಮ್ದು ಟೆರಕೋಟ ಇದೆಯಲ್ಲ, ಟೆರಕೋಟನೇ ಮಾಡ್ಬಿಡೋಣ.
ಹಾಂ. ಹ್ಮ್.
ನಮಗ ರಿಯಲ್ ಅಂತ ಇದಾರಲ್ಲ ಅಂತವ್ ರೆಡಿಮೇಡ್ ಮತ್ತೆ ಸಿಗ್ತಾವ.
ಅಲ್ಲ, ಟೇರಾ ಅಂದ್ರೆ ಬರೀ ಒಂದೇ ಟೇರಾ ಅಷ್ಟೇ ಬರಲ್ಲ ಬಾಕಿ.
ಅಪ್ಪ ಮತ್ತು ಮಗ ಚೂಡ ತಿನ್ನತ್ತಾರ. ಹಸಿವಾಗೈತೇನೋ ಇವ್ರಿಗೂ ಪಾಪ. ಅವ್ರಿಗೂ ಸ್ವಲ್ಪ ಕೊಟ್ಟಿದ್ದೆ, ಸ್ವಲ್ಪ ತಿಂದರು. ಚಾಯ್ ಸ್ವಲ್ಪ ಕುಡಿದ್ರು. ಇನ್ನು ಅಳತೆಗಳು ತಗೋತಾ ಇದ್ದಾರೆ. ಅವ್ರದ್ದು ಕೆಲಸ ಸ್ಟಾರ್ಟ್ ಆಯ್ತು ನೋಡಿ. ಅವ್ರಿಗೆ ಕಳ್ಸಿಕೊಟ್ವಿ, ಇವ್ರಿಗೆ ಇವ್ರು ಬಂದ್ರು. ಹ್ಞೂ
ಥರ್ಟಿ ಫೋರ್ ಇಂಚಸ್ ಎರಡು ಸ್ವಲ್ಪ ಗ್ಯಾಪ್ ಇರ್ತದೆ ಸರ್.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್.
ಗ್ಯಾಪ್ ಇಲ್ಲ,
ನೀವು ಅದಕ್ಕೆ ಗೋಡೆಗೆ ಫಿಕ್ಸ್ ಮಾಡ್ತಾರೆ, ಏನು ಮಾಡೋದು ಏನು?
ಗೋಡೆ ಫಿಕ್ಸ್ ಮಾಡ್ಬೇಕು.
ಹ್ಮ್. ಅದು ಏನು ಜಾಡಿ ದಪ್ಪ ಇರ್ತದ ಮತ್ತು ಪ್ಲೇನ್ ಇರ್ತದೆ? ಹಿಂಗೆ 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 ಟಚ್ ಇರ್ತದೆ ಅದು, ಹಿಂಗೆ ಹಿಂಗೆ ಮೇಲೆ ಬರ್ತದೆ.
ಅದು ಪ್ಲೇನ್ ಇರ್ತದೆ ಸರ್. ಯಾಕಂದ್ರೆ ಇಲ್ಲ ಸರ್, ಎಲ್ ಇ ಡಿ ಇರ್ತದಲ್ಲ, ಎಲ್ ಇ ಡಿ ಕಾಯಿ ನಾವು ಒಂದು ಅಟ್ಲೀಸ್ಟ್ ಒಂದು ತ್ರೀ ಫೋರ್ತ್ ಇಂಚಸ್ ನಾವು.
ಹ್ಮ್. ಯಾಕಂದ್ರೆ ನಮ್ಮಲ್ಲಿ ಫೋಟೋ, ನಾವು ಫೋಟೋ ಇಟ್ಟರೆ ಅದು ಇಲ್ಲಿವರೆಗೆ ಬಿಡೋ ಚಾನ್ಸ್ ಇರ್ತದೆ.
ಹ್ಞೂ ಏನು ಪ್ರಾಬ್ಲಮ್ ಮಟನ್ ತೋರಿಸ್ಬಿಡ್ತಿದ್ದೆ ನಾನು.
ತಗೊಂಬರ್ರಿ.
ನಡೀತದಲ್ಲ ಸರ್?
ಹಾಂ.
ಈಗ ಬರ್ತೀರಾ, ತೊಗೊಂಬರ್ತೀರಾ ಈಗ?
ತೊಗೊಂಡು ಮನೆಯಲ್ಲಿಲ್ಲ ಸರ್, ಶಾಪುರ್ನಲ್ಲಿ.
ಇಲ್ಲಿಂದ ಎಷ್ಟು ಮನೆ ದೂರ ಅದ ಹಾಂ, ಮತ್ತು ಅಲ್ಲಿಂದ ಇಲ್ಲಿಗೆ ಹೋಗಿ ಬರೋದು ಬೇಡ.
ಹಾಂ,
ಶಾಪುರ್ ಹೋಗಿ.
ಅಲ್ಲಿ ಅವರು ಕೆಲಸ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಮತ್ತೆ ಈಗ ಬರೋದಾರಂತ ಅಷ್ಟೋ ತನಕ ನಾವು ಊಟ ಮುಗಿಸ್ಕೋತೀವಿ. ನೈನ್ ತರ್ಟಿ ಆಗೈತಿ ಈಗ. ಬರ್ರಿ, ಹೋಗಿ ಬಂದ ಬಿಟ್ರಾ?
ಸ್ಯಾಂಪಲ್ ತೋರಿಸ್ಬೇಕಂತ.
ಬರ್ರಿ ಬರ್ರಿ.
ಹ್ಞೂ
ಮಳೆ ಏನು ಬರ್ತಾ ಇರ್ಲಿಲ್ಲಲ್ಲ? ಮಳೆ ಬರ್ತಾ ಇತ್ತಾ?
ಇಲ್ಲ ಇಲ್ಲ.
ಬರ್ರಿ.
ನೋಡಿ, ಸ್ಯಾಂಪಲ್ ಎಲ್ಲ ತೊಗೊಂಬಂದ್ರ ಅವ್ರು ನಮಗೆ. ಮನೆಗೆ ಹೋಗಿ ಶಾಪುರ್ಗೆ ಹೋಗಿದ್ರಂತ, ಇಲ್ಲಿಂದ ಬಹಳ ದೂರ ಇದೆ ಶಾಪುರ. ಪಾಪ ಅಲ್ಲಿ ಹೋಗಿ ಮತ್ತೆ ರೀ ಬಂದಾರ ಬರ್ರಿ ಅವರು. ಚಪ್ಪಲಿ ಇರ್ಲಿಲ್ಲ ಹೊರಗಡೆ ಸ್ವಲ್ಪ ಹೊತ್ತು, ಏನು ಭಾಳ ತನಕ ಇಲ್ಲಲ್ಲ.
ಇರಲಿ ಇರಲಿ, ಒಂದು ಐದು ನಿಮಿಷ ಎಲ್ಲ ಹೋಗ್ಬಿಡ್ತೀನಿ.
ಹಾಂ, ಓಕೆ ಬನ್ನಿ. ನಮ್ಮದು ಊಟನೂ ಆಯಿತು.
ಹೌದಾ?
ಹ್ಞೂ
ಹ್ಮ್. ನೀವು ಮತ್ತೆ ವೇಟ್ ಮಾಡ್ತೀರಂತ ಬನ್ನಿ.
ಹಾಂ, ಅದೇ ಊಟ ಮಾಡ್ಕೊಂಡ್ವಿ ಪಟ್ ಪಟ್.
ಹ್ಞೂ.
ಕೆಲಸ ಇದೆ ಇನ್ನೂ ಹಾಗೆ ಇರ್ತದ, ಅದು ನಮ್ದು ಮುಗಿಯಲ್ಲ ಅದು.
ಹಾಂ.
ನಾವು ರೂಢಿ ಆಗ್ಬಿಟ್ಟಿದೆ ಎಲ್ಲ ಆರಾಮಾಗಿ. ಅಪ್ಪು ಅವ್ರು ಬಂದಾರ ರೀ. ಅದ್ರ ಮೇಲೆ ಗ್ಲಾಸ್ ಇದೆಯಲ್ಲ, ಅದು ಮಳೆ ಒಳಗೆ ಇಟ್ಟಿದ್ದೀವಲ್ಲ, ಏನಿದು ಆಗಲ್ಲಲ್ಲ ಅದು. ಅದೇ ಅವ್ರು ಪೇಪರ್ ಎಲ್ಲ ಹಾಕೊಂಡು ಕುಂತಿದ್ದಾರೆ ಅದಕ್ಕೆ, ಅಂದರೆ ಡ್ರೈ ಮಾಡ್ತಾ ಇದ್ದಾರೆ.
ಹಾಂ,
ಏನ್ರಿ ಅದು ಇಟ್ಟು ಬರೋ.
ಇದೆಲ್ಲ ಇದಾಗಿದೆ, ಸ್ವಲ್ಪ ಜಿಗಿ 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 ನೀರಿದೆ.
ಹೌದಾ?
ಹಾಂ, ಸ್ವಲ್ಪ ಕ್ಲೀನ್ ಕ್ಲೀನ್ ಮಾಡಿ
ಹಾಗೆ ಏನು
ಓಕೆ,
ಕ್ಲೀನ್ ಮಾಡಿಕೊಂಡು.
ಡ್ರೈ ಮಾಡ್ಕೊಂಡ್ರೆ ಮಾಡಬೇಕು ಸರ್.
ಹಾಂ, ಅದೇ.
ಡ್ರೈ ಅಂದರೆ ಹೆಂಗೆ ಡ್ರೈ ಮಾಡ್ತೀರಾ?
ಡ್ರೈ ಅಂದರೆ ಹೀಟರ್ ಬೆಂಕಿ ಬೆಂಕಿ.
ನಮ್ದು ಹಾಂ ಇರ್ತದೆ, ಡ್ರೈ ಇರ್ತದೆ. ಜಸ್ಟ್ ಲೈಕ್ ಕಾಯಿಲ್ ಥರ ಇರ್ತದೆ.
ಹಾಂ.
ಕಾಯಿಲ್ ಇದು ನಾನು ಮೇಲೆ ಹಾಕೋದಕ್ಕಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದು ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟ್ ಇದೆ.
ಇದು ಟ್ರಾನ್ಸ್ಪರೆಂಟ್ ಇದೆ.
ಇದನ್ನು ಬೇಕಾದ್ರೆ ಗ್ಲಾಸ್ ಇನ್ಸ್ಟೆಡ್ ಆಫ್ ಗ್ಲಾಸ್ ಇದನ್ನು ಕೂಡ ಹಾಕೋಬೋದು.
ಹ್ಮ್.
ಹ್ಞೂ ಹ್ಞೂ
ಫೈಬರ್.
ಫೈವ್
ಫೈಬರ್ ಇಲ್ಲಿ ನಮ್ದು ಬಾಗ್ಲಾಗಿತ್ತಲ್ಲ, ಗೇಟ್ ಬಾಗ್ಲಾಗಿತ್ತಲ್ಲ.
ಗೇಟ್. ಹ್ಮ್.
ಹ್ಞೂ
ಇದು ಸ್ವಲ್ಪ ಕಲರ್ ಡಿಮ್ ಆಗ್ತಾ ಹೋಗತ್ತೆ.
ಡಿಪೆಂಡ್ಸ್.
ಹಾಂ.
ಸನ್ಲೈಟ್ ಅಂತೂ ಬರಲ್ಲ
ಅದೇ ಅದೇ
ಹಾಂ, ಬರಲ್ಲ.
ಇಲ್ಲಿ.
ಬರಲ್ಲ ಬರಲ್ಲ.
ಹ್ಮ್.
ಇದು ದೇವರ ಮನೆ ಹಿಂದ್ಗಡೆ ಡಿಸೈನ್ ಅಂತ ಹೇಳಿದ್ನಲ್ರಿ, ಅಕ್ರಲಿಕ್.
ಹಾಂ,
ಇದು ಡೋರ್ಸ್ ಇದೆ.
ಡೋರ್ಸ್ಗಾಗಿ. ಮತ್ತು ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಇದಕ್ಕಿಂತ ಸ್ವಲ್ಪ ತಿನ್ನು ಬರ್ತದೆ, ಥಿಕ್ ಬರ್ತದೆ.
ಬ್ಯಾಕ್ ಸೈಡ್ ಅಂದ್ರೆ ಅದು ಡಿಸೈನ್.
ಅದೇ ಓಮ್ ಮಾಡ್ತಾ ಇದಾರಲ್ಲ.
ಡಿಸೈನ್ ಅಂತ ಹೇಳಿದ್ರೆ ಹಾಂ ಹಾಂ ಇದಕ್ಕಿಂತ ದಪ್ಪ ಬರ್ತದೆ.
ಹಾಂ.
ಮತ್ತು ಕೆಳಗಿನ ಡೋರ್ಸ್ ಇದೆ ಅಲ್ರಿ, ಡೋರ್ಗೆ ಇದೆ ಬರ್ತದೆ.
ಹಾಂ, ಚಲೋ.
ಓಕೆ ಓಕೆ.
ಈ ಕ್ವಾಲಿಟಿ ಬಂದ್ಬಿಡ್ತದೆ.
ಹಾಂ, ಚೆನ್ನಾಗಿದೆಯಲ್ಲ, ಭಾಳ ದಪ್ಪು ಇದೆ.
ಹಾಂ, ಇದು ಅಥವಾ ಇದು. ಫಸ್ಟ್ ಇದನ್ನು ಸಜೆಸ್ಟ್ ಮಾಡಿದ್ದೆ ನಿಮಗೆ.
ಹ್ಞೂ ಹ್ಞೂ
ಇದು ಸ್ವಲ್ಪ ವೈಟ್, ಇದು ಚ ಚೆನ್ನಾಗಿದೆ.
ಹಾಂ ಹಾಂ ಮಾರ್ಬಲ್ ಟೈಪ್
ಇದು ಮಾರ್ಬಲ್ ಟೈಪ್ ಅನಿಸ್ತಾ ಇದೆ, ಇದು ಬಹಳ ವೈಟ್ ಅನಿಸ್ತಾ ಇದೆ.
ಪೇಪರ್.
ಬ್ರಿಲಿಯಂಟ್ ವೈಟ್. ಹ್ಞೂ,
ಹ್ಮ್.
ಹ್ಞೂ, ಅದು ಬಹಳ ವೈಟ್, ಯಾಕಂದ್ರೆ ಅದಕ್ಕಿಂತಲೂ ಮತ್ತೆ ಇದೇ ಎದ್ದು ಕಾಣಿಸೋದು.
ಅಲ್ಲಿ ನೀವು ಹಚ್ಚಿ ನೋಡ್ಬೋದು ಬೇಕಾದ್ರೆ.
ಹಾಂ, ಅದೇ ಬರ್ರಿ ರೀ, ಬಿಡ್ರಿ, ಅದಾವ ಡ್ರೈ ಮಾಡ್ಕೋತಾರಂತೆ, ಬನ್ನಿ ಇಲ್ಲಿ ಬನ್ನಿ ನೋಡ್ಕೊ ಬರ್ರಿ ಪಟ್ ಪಟ್.
ಹ್ಞೂ.
ಅಪ್ಪು ಬಾಗ್ಲ ಹಾಕ್ರಿ ಒಂದು ನಿಮಿಷ. ನಾನು ಇಲ್ಲೆಲ್ಲ ಸಾಮಾನು, ರೇಷನ್ ಸಾಮಾನೆಲ್ಲ ತುಂಬಿಟ್ಟೆ. ಇಲ್ಲೆಲ್ಲ ಬಿಸಿ ಮಾಡಿಟ್ಟಿದ್ದೀನಿ, ಮತ್ತು ಅನ್ನನೂ ಬಿಸಿ ಮಾಡಿಟ್ಟಿದ್ದೀನಿ. ಅವರು ಸ್ವಲ್ಪ ಕಾರ್ಡ್ಸ್ ಇಟ್ಟು ತೊಗೊಂಬಂದಿದ್ದಾರೆ ತೋರ್ಸಕ್ಕೆ. ಬನ್ನಿ ಇಲ್ಲೇ, ಅಂದ್ರೆ ನೀವೇ ತೋರಿಸಿದ್ರೆ ಅದು ರೀ. ಬರ್ರಿ.
ಸೇಮ್ ಅನ್ಸ್ತದೆ.
ಸೇಮ ಸೇಮ, ಹಾಂ ಸೇಮ್ ಅನಿಸ್ತಾ ಇದೆ. ಅದಕ್ಕೆ ಅವರು ಹಾಂ ಇದು ಅಷ್ಟು ಇದು ಅನಿಸ್ತಾ ಇಲ್ಲ.
ನನಗೆ
ಹ್ಞೂ ಮತ್ತೊಂದು ಯಾವುದೋ ಅಂದ್ರಲ್ಲ ಅವ್ರ ಮ್ಯಾಲೆ ಇಡಾಕ, ಏನಿದೆ?
ಇದು ಇದು ಅಕ್ರಿಲಿಕ್ ಅಲ್ಲ,
ಇದರಲ್ಲಿ ಬೇಕಾದ್ರೆ ಇಲ್ಲದ್ರೆ ಇದರಲ್ಲೇ ಟ್ರಾನ್ಸ್ಪರೆಂಟ್, ಇದರಲ್ಲಿ ಟ್ರಾನ್ಸ್ಪರೆಂಟ್ ಸಿಗ್ತದೆ ನಿಮಗೆ.
ಅದು ಹಿಂಗೆ ಫೋಲ್ಡ್ ಆಗಲ್ಲ, ಪ್ಲೇನ್ ಕುತ್ಕೊಳ್ಳುತ್ತೆ.
ಇದು ಫೋಲ್ಡ್. ಹಾಂ, ಪ್ಲೇನ್, ಟೋಟಲ್ ಪ್ಲೇನ್. ಏನು ಬೇಕಾದ್ರೆ ನಾವು ಕಟಿಂಗ್ ಮಾಡ್ಕೋಬಹುದು.
ಪ್ಲೇನ್. ಇದು ಕಟಿಂಗ್ ಮಾಡಕ್ ಬರಲ್ಲ.
ಇದು ಕಟಿಂಗ್ ಮಾಡಿದ್ರೆ ನಾವು ಒಂದ್ಸರಿ ಮಾಡ್ಕೋಬೇಕು.
ಹಾ ಹಾ
ಇದನ್ನ ಇಷ್ಟು ಸೈಜ್ ತೊಗೊಂಡು ಮಷಿನ್ ಕಟಿಂಗ್ ಮಾಡ್ಕೊಂಡ್ ಬಂದ್ರೆ ಫಿಕ್ಸ್ ಮಾಡ್ಬೇಕು.
ಇತ್ತು ಇದು ನೋಡೋಣ.
ಇತ್ತಂದ ನೋಡಪ್ಪ, ಇಂಥದ್ರೊಳಗೆ ಇದು ಬ್ಯಾಕ್ ಸೈಡ್ ಐತೆ.
ಎಕ್ರಾಲಿಕ್ ಇದು.
ಆ ಪೇಪರ್ ಹ್ಞೂ ಅಲ್ಲಿ ತೋರ್ಸದ
ಹಾ, ಇದು ಇದಕ್ಕೆ ಇದು ಅದ್ರೊಳಗೆ ಆಗ್ತದೆ.
ಹ್ಞೂ.
ಅದು ಹಂಗೆ.
ಇದು
ಹ್ಞೂ
ವಿನೈಲ್ ಇದು, ವಿನೈಲ್.
ವಿನೈಲ್.
ಹ್ಞೂ
ಹ್ಞೂ
ಇದರಲ್ಲೇ ಟ್ರಾನ್ಸ್ಪರೆಂಟ್ ಒಂದು ಬರ್ತದೆ. ಆ ಟ್ರಾನ್ಸ್ಪರೆಂಟ್ ಇಲ್ಲಿ ಹಚ್ಕೋಬಹುದು.
ಹ್ಞೂ. ಮತ್ತೊಂದಿಲ್ಲ, ಮತ್ತೊಂದಿಲ್ಲ.
ಆ, ಆ ಶೇಪ್ ತರಲಿಲ್ಲ, ಬಟ್ ಇನ್ಸ್ಟೆಡ್ ಆಫ್ that ಅದನ್ನು ತಗೊಂಡು
ಇದು ಹಿಂಗೆ ತೊಗೊಂಡಾರ ನೋಡಿ.
ಇದು ವಿನೈಲ್, ಇದು ಅಕ್ರಿಲಿಕ್
ಯಾಕಂದ್ರೆ
ಫೈಬರ್.
ಇದು ಅಥವಾ ಇದು.
ಡೋರ್ಸಿಗೆ ಇದೆ ಇರಲಿ.
ಇದು
ಹಾಂ, ಡೋರ್ಗೆ ಇದೆ ಇಲ್ಲಿ ಇಲ್ಲಿದೆ ನೋಡಿ.
ಇದಲ್ಲ, ಇದೈತ್ಲ ಐತ.
ಎರಡು ತೊಗೊಂಬಂದಾರ್ರಿ ಅವ್ರು, ನೀವು ಅಂದ್ರಲ್ಲ ಅದು.
ಫಸ್ಟ್ ಇದನ್ನು ಸಜೆಸ್ಟ್ ಮಾಡಿದ್ದೀನಿ ಸರ್.
ಹ್ಞೂ
ಇದು ಹಾಂ
ಇದನ್ನು ಸಜೆಸ್ಟ್ ಮಾಡಿದ್ದೆ. ಆಮೇಲೆ ನೀವು ಹೇಳಿದ್ರ ಇದು ನಮ್ಗೆ ಬೇಗ ಬರ್ಬೇಕಂದ್ರೆ ಇದು.
ಹಾಂ. ಬಟ್ ಇದು ವೈಟ್ ಕಡಿಮೆ ಇದೆ ಇದು. ಈಗ ಹಿಂಗೆ ವೈಟ್ ಇದೆ ಇದು.
ಹಿಂಗೆ ಮಾರ್ಬಲ್ ತರಾನ ಐತೆ ಇದು. ಇದು ಹೆಂಗ ಐತ್ಲ ಹಂಗ ಐತೆ.
ಮಾರ್ಬಲ್ಗೆ ಸೂಟ್ ಆಗೈತ್ರಿ, ಯಾಕಂದ್ರೆ ಅದು ಭಾಳ ವೈಟ್ ಅನಿಸ್ತಾ ಇದೆ.
ಹ್ಞೂ.
ಇದು
ಅದು ಪೇಪರ್ ಅನಿಸ್ತೈತೆ.
ಹ್ಞೂ
ಪೇಪರ್ ಹಚ್ಚಿದ ಅನಿಸ್ತೈತಿ, ಇದು ಮಾರ್ಬಲ್ ಅನಿಸ್ತದ ನೋಡೋರಿಗೆ. ಮ ಇಲ್ಲೂ ಟೈಲ್ಸ್ ಮಾಡಿದಾರ ಅನಿಸ್ತದ.
ಹ್ಮ್,
ಹ್ಞೂ ಸೇಮ್ ಟೈಲ್ಸ್ ಎಫೆಕ್ಟ್ ಬಂದಿದೆ.
ಹ್ಞೂ ಅದು ಸೇಮ್ ಲುಕ್ ಟೈಲ್ಸ್ ಅನಿಸ್ತಾ ಇದೆ, ಇದು ಪೇಪರ್ ಅನಿಸ್ತದೆ.
ಸೇಮ್ ಲುಕ್ ಬರ್ತದೆ.
ಅಲ್ಲ, ಇದಕ್ಕೆ ನಾವು ಇದು ಇರ್ತದೆ, ಇದು ಹೆಂಗೆ ಅನ್ಕೋದ, ಇದು ಹೆಂಗೆ ಅನ್ಕೋಂತದ ಇದು.
ಹಾಂ, ನಾವು ಅದಕ್ಕೆ ಹಚ್ಚಬೇಕಾಗ್ತದೆ ಸರ್ ಅದಕ್ಕೆ.
ಇದೆ ಸಿಗುತ್ತಾ?
ಹಾಂ.
ಅಲ್ಲ, ಈಗ ಇದಕ್ಕೆ ಇದು ಇದಕ್ಕೆಲ್ಲ ಬರೀ.
ಅದಕ್ಕೆ ಸರ್ ಏನಿಲ್ಲ, ಅದಕ್ಕೆ ನಾವು ಹಾಂ ಪ್ರೊಸೆಸ್ ಮಾಡ್ಬೇಕು.
ಗಮ್ಮ ಗಮ್ಮ ಹಚ್ಚಿ
ಅವ್ರು ಸನ್ಮಾಯಕ್ಕೆ ಹೆಂಗೆ ಹಚ್ತಾರಲ್ಲ ಹಂಗ.
ಅದಕ್ಕೆಲ್ಲ ಗಮ್ಮ ಹಚ್ಚಿ ಹಚ್ತಾರೇನೋ ರೀ.
ಟು ಏಟ್ ಟೇಪಿಂದ ಹಚ್ತೀವಿ ಸರ್. ನಿಮ್ಗೆ ಸ್ಕ್ರೂ ಬೇಡ ಅಂತ ಅವ್ರಿಗೆ.
ಹಾಂ, ಇದು ಕ್ಲಿಯರ್ ಇದು ಇದು ಇರ್ತದ.
ಏನು ಸರ್?
ಇಲ್ಲ, ಅವ್ರು ಹಚ್ತಾರೆ.
ಅದಕ್ಕೆ ಇರಲ್ಲ, ನಾವು ಮಾಡಬೇಕು.
ಅವ್ರು ಟು ವೇ ಟೇಪ್ ಹಚ್ಚಿ ಅಂಟಿಸ್ತಾರೆ.
ಹಾಂ.
ಇವ್ರು ಏನೇನು ಮಾಡ್ತಾ ಇದಾರೆ ನೋಡಿ ಇವರಿಗೆಲ್ಲ. ಹ್ಞೂ ಇವರೆಲ್ಲ ಎಲ್ಲಿ ಹೊಂಟ್ರಿ ಈಗ? ಇಷ್ಟು ದಿನ ನಮ್ಮ ಮನೆಯೊಳಗೆ ಇದ್ದವ್ರೆ ಏನೇನು ರೆಡಿಯಾಗಿ ಬರವ್ರ ನೀವು? ಅದೇ ಅಲಂಕಾರ ಮಾಡ್ಕೊಂಡೇ ಬರೋರು ಇವ್ರೀಗ. ಹೆಂಗಾಗಿ ಕೂತಿದಾರೆ ನೋಡಿ ಪಾಪ, ಮಳಿ ಒಳಗೆ ಇಟ್ಬಿಟ್ಟಿದೀವಿ ಇವ್ರಿಗೆ. ಇವ್ರು ಏನೇನು ಪ್ಯಾಕಿಂಗ್ ನಡ್ಸ್ಯಾರಲ್ಲ ಇಲ್ಲಿ ಗಡ್ಗಿಗೆ ಅದಕ್ಕೆ ಇದಕ್ಕೆ. ಮತ್ತೆ ನೀವು ಮಾಡಿ ಇಟ್ಟಿದ್ದೀರಾ ಮನೆಯೊಳಗೆ ಡಿಸೈನ್ಸ್? ಈ ಥರ ಏನು ಮಾಡಿ ಏನು ಇಟ್ಟಿಲ್ಲ?
ಹ್ಞೂ, ಮಾಡಿದ್ದೆಲ್ಲ ನಾವು ಕಳ್ಸಿರ್ತೀವಿ.
ಕಳ್ಸಿ ಕಳ್ಸಿಕೊಟ್ಟಿರಿ.
ಹಾಂ,
ಅವ್ರದ್ದು ಅವ್ರದ್ದು.
ಇಲ್ಲ ನಂಗೆ
ಯಾಕಿದೆ ಅದೆಲ್ಲ ಅದು ಅಂಬಿ ಗಿಂಬಿ ತುಂಬಿ ಎಲ್ಲ ಇದು ಮಾಡ್ಕೊಡ್ರಿ.
ಹ್ಞೂ ಹ್ಞೂ
ಸಾಧ್ಯ ಆದರೆ ಅದು ಗಮ್ ಗಿಮ್ ಏನಾದರೂ ಹಾಕ್ರಿ.
ನೋಡ್ತೀನಿ ಸರ್.
ಹ್ಞೂ ಮತ್ತು ಅದೇನಿದೆಯಲ್ಲ ದೃಷ್ಟಿಗೊಂಬೆ, ಇಲ್ಲೇ ಮಾಡ್ಬೇಕು ನೀವು ಕುತ್ಕೊಂಡು, ಇಲ್ಲೇ ಮಾಡಿ ಮತ್ತೆ ಫಿಕ್ಸ್ ಮಾಡಿಬಿಡ್ಬೇಕು.
ಅದ್ರ ಮತ್ತೆ ಸೀಳಬಾರ್ದು ಅದು.
ಇಲ್ಲ, ಅದು ಹೋಯ್ತೀನಿ, ಮತ್ತೆ ನಾನು ತಂದು ಫಿಕ್ಸ್ ಮಾಡ್ತೀನಿ.
Oil paint, oil paint.
ಅಲ್ಲ ಬಂದುಬಿಡ್ರಿ ಆಮೇಲೆ ಬೇಗ.
ಇರ್ತೀನಿ. Thank you, thank you.
ಹಾಂ, okay okay, thank you.
ನೋಡಿ ಎಷ್ಟು ಕೆಲಸ ಮಾಡೋರಂದ್ರೆ ಈ ರೀತಿ ಇರ್ತಾರೆ ನೋಡಿ, ಕಷ್ಟಪಟ್ಟು ಮಾಡೋರು ಪಾಪ. ಇವರೆಲ್ಲ ಏನು ಮಾಡ್ತಾ ಇದಾರೆ ನೋಡಿ. ಚಿನ್ನು, ಎಷ್ಟು ಜೀವಾಸ ಮಾಡ್ಕೋತಾ ಇದ್ದೀರಾ? ಹಾಂ, ಬಿಡ್ರಲ್ಲ ಈಗ. ಹಾಂ, ಏನು ಮಾಡಿಟ್ರಿ ಇವರಿಗೆಲ್ಲ ಪ್ಯಾಕ್ ಮಾಡಿಟ್ರಿ?
ಅಲ್ಲಿ ಪೇಪರ್ ಸಿಕ್ಕಿದ್ರೆ ಪ್ಯಾಕ್ ಮಾಡಿದ್ರೆ ಈ ಪೇಪರ್ ಇದೆ.
ಹ್ಞೂ, ಎಷ್ಟು ದಿನ ಆಯ್ತು ನೋಡಿ ಇದೆಲ್ಲ ಹೊರಗಡೆ ಕುಂತಿದ್ದು ಎಷ್ಟು ದಿನ ಈಗ ಮತ್ತೆ ಇವೆಲ್ಲ. ಹ್ಞೂ, ಎಷ್ಟು ಇದ್ರೊಳಗೆ ಹೆಂಗೆ ಕಾಣ್ಸತ್ತಾವ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿ, ಹಿಂಗೆ ಇಡಂತ್ಲೆ
ಹ್ಮ್.
ಹಿಂಗೆ ಪೂರ್ತಿ ನೋಡತ್ಲೆ ಖರೆ ಖರೇನ ಇವು ಇದು ಇದು ಅನ್ಸತ್ತಾವ ಇಲ್ಲಿಂದ. ಟೈಮ್ ಆಗೈತೆ, ಮಲ್ಕೋರ್ಲ, ಹನ್ನೊಂದು ಆಗ್ಯದ.
ಹಾಂ.
ಮತ್ತು ನಾಳೆ ಬೆಳಿಗ್ಗೆ ಜಿಮ್ಮಿಗೆ ಹೋಗ್ತೇನೆ ಅನ್ನತಿ ಚಿನ್ನು.
ಹ್ಮ್. ಹ್ಮ್.
ಅವರು
ಹಾಂ, ನಾಳೆ ಎಷ್ಟು ಗಂಟೆಗೆ ಐತಿ?
ನಾನು ಸೇಮ್ ಟೈಮ್.
ಸೇಮ ಟೈಮ.
ಹ್ಮ್.
ಮತ್ತೀಗ ಬರೋದು ಬೇಗ ಬೇಗ ಬರ್ತಿಲ್ಲ ಸಾಯಂಕಾಲ?
ಮಧ್ಯಾಹ್ನ ಸ್ವಲ್ಪ ಬರ್ತೇನೆ, ಮತ್ತೆ ಸಾಯಂಕಾಲ ಬರ್ತೇನೆ.
ಆಯ್ತು, ಬಾಳೆಹಣ್ಣು ಒಂದು ತಿನ್ನು ಅಲ್ಲೈತೆ.
ಹಾಂ.
ಹಾಲು ಕುಡಿತಿ ಏನು? ಹಾಲು ನೋಡಿ ಎಷ್ಟೈತಿ.
ಎಲ್ಲ ಏನಾಯ್ತು? ಹ್ಮ್.
ಚಹಾ ಅದು ಮಾಡೋದು ಮತ್ತು ಬೆಳಿಗ್ಗೆ ಅಪ್ಪಾಗ ಸ್ವಲ್ಪ ಕೊಟ್ಟು.
ಮತ್ತೆ ನಾ ಬರ್ತೇನೆ.
ಹಾಂ, ನಾಳೆ ಬರ್ತೈತಿ, ಎಂಟು ಗಂಟೆಗೆ ಬರ್ತೈತಿ. ಸ್ವಲ್ಪ ಬೆಳಿಗ್ಗೆಗೆ ಇರಲಿ.
ಈಗ ಚಾ ಕುಡಿದು ಬಿಟ್ಟಿಲ್ಲ.
ಇಲ್ಲ, ಅವ್ರು ಬೆಳಿಗ್ಗೆ ಬರ್ತಾರಲ್ಲ ಆರು ಗಂಟೆಗೆ ಪೇಂಟಿಯವರು. ಯಾರಾದರೂ ಬರಲಿ, ಇಷ್ಟು ದೊಡ್ಡ ಮನೆತನ ಒಳಗೆ ಅಂತಂದ್ರೆ ಒಂದು ಕಪ್ ಹಾಲು ಇಲ್ಲ ಅಂತಂದ್ರೆ ಸರಿ ಅನ್ಸಲ್ಲಲ್ಲ. ಮನೆಗೆ ಯಜಮಾನಿ ನಾ ಅದೇನಿ, ಆ ಯಜಮಾನಿಗೆ ಆ ಜವಾಬ್ದಾರಿ ಇರ್ತಾವೆ. ನಂದು ಏನಾಗೈತೆ ನೋಡಿ ಬಟ್ಟೆದ ಹಾಲತ್ತು. ಎಷ್ಟು ದಿನ ಆಯ್ತು ತೆಗೆದಿಡೋಣ ತೆಗೆದಿಡೋಣ ಅಂತಂದ್ರು ನಂಗೆ ಆಗವಾತಾಗಿತ್ತು. ಇವತ್ತು ತೆಗೆದಿಡೋಣ ಅಂತ ಇವತ್ತು ತೆಗೆದಿಡಾಕೂತಿದ್ದೆ. ಅಷ್ಟೊಂದಕ್ಕೆ ಅವರೆಲ್ಲ ಆರ್ಟಿಸ್ಟ್ ಅವ್ರು ಬಂದು ಏನು ಮಾಡಿದಾರೆ, ಇದು ಎಲ್ಲ ಅಲ್ಲೆಲ್ಲ ಕೆಲಸ ಮಾಡ್ಕೋತ ಕೂತೆ. ಅದು ನಂದು ಇಲ್ಲೇ ಹಂಗೆ ಉಳಿದು ಬಿಟ್ಟೈತಿ. ಇದು ಇದೆಲ್ಲ ಇಡೋದದ. ಆಮೇಲೆ ಸ್ವಲ್ಪ ಏನು ಮಾಡಿದ್ದೀನಿ, ಇಲ್ಲಿ ಈ ರೀತಿ ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ ಹಿಂಗೆ. ಇದೆಲ್ಲ ಈ ರೀತಿ ಬಾಕ್ಸ್ ಒಳಗೆ ಮತ್ತೆಲ್ಲ ಬಾಕ್ಸ್ ಒಂದ್ರ ಮೇಲೆ ಒಂದು ಬಾಕ್ಸ್ ಕೊಡ್ತಾವೆ, ಮತ್ತು ಸ್ವಲ್ಪ ಈ ಕಡೆ ಜಾಗ ಸಿಗ್ತದೆ ನಿಮ್ಗೆ. ಆಮೇಲೆ ಮತ್ತೆ ನಾ ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀನಿ. ಈಗ ವಿಡಿಯೋ ನೋಡ್ಕೊಂಬಂದ್ರಲ್ಲ, ಏನೇನು ಕೆಲಸ ಮಾಡ್ತಾಯಿದ್ದೀವಿ ನೋಡಿದ್ರ. ದೇವ್ರ ಮನೆ ಕೆಲಸ ಮತ್ತೆ ಒಂದು ಕೆಲಸ ಮುಗಿದ್ಮೇಲೆ ಮತ್ತೊಂದು ಹಾಗೆ ಬರ್ತಾನೆ ಇದ್ದಾರೆ. ಈ ವಿಡಿಯೋ ಒಳಗೆ ನೋಡಿರಿ ನೀವು, ನಿಮಗೆ ಇಷ್ಟ ಆಗ್ತದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ. ಖುಷಿಯಿಂದಿರಿ, ಪ್ರೀತಿಯಿಂದಿರಿ. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅಂತೂ ಮಾಡೋಕೆ ಹೋಗಬೇಡಿ. ಯಾಕಂದರೆ ಯಾವ ಕ್ಷಣ ಏನಂತ ನಿಮ್ಗೆ ಗೊತ್ತಿಲ್ಲ. ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ ರೀಪ ಇದೆಲ್ಲ. ಇದು ಯಾವಾಗಲೂ ಒಂದು ನೆನಪು ಒಂದೇ.